Hello hi friends, welcome to Divakar Tech World. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ಈ ವಿಡಿಯೋನ ಮುಂದುವರಿಸಿ.
ಗೆಳೆಯರೆ, ಇವತ್ತಿನ ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೊಂದು ಸ್ಪೆಷಲ್ ನ್ಯೂಸ್ ಇದೆ. ಆ ನ್ಯೂಸ್ ಏನಂತ ಮಿಸ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ನೀವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಅನ್ನ ಹೇಗೆ ಪಡಿಬಹುದು ಅಂತ ತಿಳಿಸ್ಕೊಡ್ತೀವಿ. ನೀವು ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಿಕೊಂಡು ನೀವು ಇವತ್ತು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಮಾತ್ರ ಅಲ್ಲದೆ ನೀವು ಹಿಂದೆ ಎರಡು ಮೂರು ತಿಂಗಳ ಹಿಂದೆ ಯಾವುದಾದ್ರೂ ಕಾಂಟ್ಯಾಕ್ಟ್ಸ್ ಬೈ ಮಿಸ್ಟೇಕ್ ಆಗಿ ಡಿಲೀಟ್ ಆಗಿದ್ರೆ ಅದನ್ನು ಕೂಡ ರಿಕವರಿ ಮಾಡಬಹುದು. ನಾವು ಯಾವಾಗಲೂ ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಅನ್ನ ಈ ಆಪ್ಸ್ ನ ಮುಖಾಂತರ ವಾಪಸ್ ಪಡಿಬಹುದು. ಈ ಕಾಂಟ್ಯಾಕ್ಟ್ಸ್ ಅನ್ನ ರಿಕವರಿ ಮಾಡುವ ಅಪ್ಲಿಕೇಶನ್ ಯಾವುದು ಅಂತ ನೋಡೋಣ ಬನ್ನಿ. ಡಿಲೀಟ್ ಆದ ಕಾಂಟ್ಯಾಕ್ಟ್ಸ್ ಅನ್ನು ವಾಪಸ್ ಪಡೀಲಿಕ್ಕೆ ನೀವು ಒಂದು ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೀವು ನಿಮ್ಮ ಪ್ಲೇ ಸ್ಟೋರ್ ಅಲ್ಲಿ ಡಿಲೀಟೆಡ್ ಕಾಂಟ್ಯಾಕ್ಟ್ಸ್ ಆಪ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈ ಆಪ್ಸ್ ನ ಮುಖಾಂತರ ನೀವು ಹಿಂದೆ ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಗಳನ್ನು ವಾಪಸ್ ಪಡಿಬಹುದು. ನೀವು ಈ ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ತಾ ಇದ್ದಾಗೆ ನಿಮ್ಮ ಮೊಬೈಲ್ ನಲ್ಲಿರುವ ಎಲ್ಲಾ ಕಾಂಟ್ಯಾಕ್ಟ್ಸ್ ಗಳನ್ನು ತೋರಿಸುತ್ತೆ. ಈ ಡಿಲೀಟೆಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನೀವು ಹಿಂದೆ ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಯಾವುದು ಅಂತ ಇಲ್ಲಿ ತೋರಿಸುತ್ತೆ. ಸೊ ಫಸ್ಟ್ ಟೈಮ್ ನಾನು ಈ ಆಪ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ಈ ಡಿಲೀಟೆಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಆರು ತಿಂಗಳ ಹಿಂದೆ ಡಿಲೀಟ್ ಮಾಡಿದ ಮೂರು ಕಾಂಟ್ಯಾಕ್ಟ್ಸ್ ಗಳು ವಾಪಸ್ ಸಿಕ್ತು ನನಗೆ. ಈ ವಿಡಿಯೋದಲ್ಲಿ ನಾವು ನಿಮಗೆ ಈ ಆಪ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ ಮೇಲೆ ನೀವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಗಳನ್ನ ಹೇಗೆ ವಾಪಸ್ ಪಡಿಬಹುದು ಹಾಗೂ ಈ ಆಪ್ಸ್ ಅನ್ನ ಇನ್ಸ್ಟಾಲ್ ಮಾಡುವ ಮೊದಲು ನೀವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಅನ್ನ ಹೇಗೆ ವಾಪಸ್ ಪಡಿಬಹುದು ಅಂತ ತೋರಿಸ್ಕೊಡ್ತೀವಿ. ಇಲ್ಲಿ ನಾವು ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೀವಿ. ನಮ್ಮ ಮೊಬೈಲ್ ಅಲ್ಲಿ ಡಿಲೀಟೆಡ್ ಕಾಂಟ್ಯಾಕ್ಟ್ಸ್ ಆಪ್ಸ್ ಇನ್ಸ್ಟಾಲ್ ಆಗಿದೆ. ನಮ್ಮ ಕಾಂಟ್ಯಾಕ್ಟ್ಸ್ ನಲ್ಲಿರುವ ಕೆಲವು ನಂಬರ್ ಗಳನ್ನು ನಾವು ಡಿಲೀಟ್ ಮಾಡ್ತೀವಿ. ಇಲ್ಲಿ ನಾವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಗಳನ್ನ ಡಿಲೀಟೆಡ್ ಕಾಂಟ್ಯಾಕ್ಟ್ಸ್ ಆಪ್ಸ್ ನ ಮುಖಾಂತರ ವಾಪಸ್ ಪಡಿಬಹುದು. ಡಿಲೀಟ್ ಆದ ಕಾಂಟ್ಯಾಕ್ಟ್ಸ್ ಗಳನ್ನು ವಾಪಸ್ ಪಡಿಲಿಕ್ಕೆ ನೀವು ಈ ಅಪ್ಲಿಕೇಶನ್ ಅನ್ನು ಓಪನ್ ಮಾಡಬೇಕು. ಇಲ್ಲಿ ನೀವು ಡಿಲೀಟೆಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಏನು ತೋರಿಸ್ತಾ ಇಲ್ಲ, ಯಾಕಂದ್ರೆ ನೀವು ಇದನ್ನು ರಿಫ್ರೆಶ್ ಮಾಡಬೇಕು. ನೀವು ರಿಫ್ರೆಶ್ ಮಾಡಿದ ಮೇಲೆ ನೀವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಎಲ್ಲ ಇದರಲ್ಲಿ ತೋರಿಸುತ್ತೆ. ಸೊ ಈ ಡಿಲೀಟ್ ಆದ ಕಾಂಟ್ಯಾಕ್ಟ್ಸ್ ಗಳನ್ನು ನೀವು ರೀಸ್ಟೋರ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ಸ್ ಲಿಸ್ಟ್ಗೆ ಡೈರೆಕ್ಟ್ ಆಗಿ ಆ್ಯಡ್ ಆಗುತ್ತೆ. ನೀವಿಲ್ಲಿ ನಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ನೋಡಬಹುದು, ನಾವು ಡಿಲೀಟ್ ಮಾಡಿದ ನಂಬರ್ಗಳು ನಮ್ಮ ಲಿಸ್ಟ್ ಅಲ್ಲಿ ವಾಪಸ್ ಆ್ಯಡ್ ಆಗಿದೆ. ಸೊ ನಾವಿಲ್ಲಿ ಸೆಕೆಂಡ್ ಮೆಥಡ್ ಅನ್ನು ಯೂಸ್ ಮಾಡೋಣ. ಈ ಆ್ಯಪ್ಸ್ ಇಲ್ಲದೆ ಇದ್ದಾಗ ನಾವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಅನ್ನು ಹೇಗೆ ವಾಪಸ್ ಪಡಿಬಹುದು ಅಂತ. ಅದಕ್ಕೋಸ್ಕರ ನಾವು ಈ ಆ್ಯಪ್ಸ್ ಅನ್ನ ಅನ್ಇನ್ಸ್ಟಾಲ್ ಮಾಡೋಣ.
ಈ ಡಿಲೀಟೆಡ್ ಕಾಂಟ್ಯಾಕ್ಟ್ಸ್ ಆ್ಯಪ್ಸ್ ಅನ್ನು ಅನ್ಇನ್ಸ್ಟಾಲ್ ಮಾಡಿದ ಮೇಲೆ ನಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ಎರಡು ಕಾಂಟ್ಯಾಕ್ಟ್ಸ್ ಅನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿ ನೋಡೋಣ. ನಾವಿಲ್ಲಿ ಎರಡು ಹೊಸ ಕಾಂಟ್ಯಾಕ್ಟ್ಸ್ ದಿವಾಕರ್ ಟೆಕ್ ವರ್ಲ್ಡ್ ಹಾಗೂ ದಿವಾಕರ್ ಟೆಕ್ ವರ್ಲ್ಡ್ ಟು ಈ ಎರಡು ಕಾಂಟ್ಯಾಕ್ಟ್ಸ್ ಅನ್ನು ಹೊಸದಾಗಿ ಆ್ಯಡ್ ಮಾಡಿ ನೋಡೋಣ. ಇಲ್ಲಿ ಎರಡು ಹೊಸ ಕಾಂಟ್ಯಾಕ್ಟ್ಸ್ ದಿವಾಕರ್ ಟೆಕ್ ವರ್ಲ್ಡ್ ಹಾಗೂ ದಿವಾಕರ್ ಟೆಕ್ ವರ್ಲ್ಡ್ ಟು ಈ ಎರಡು ಕಾಂಟ್ಯಾಕ್ಟ್ಸ್ ಆ್ಯಡ್ ಆಗಿದೆ. ಸೊ ಈ ಕಾಂಟ್ಯಾಕ್ಟ್ಸ್ ಅನ್ನು ನಾವು ಡಿಲೀಟ್ ಮಾಡೋಣ. ಸೊ ಇಲ್ಲಿ ನಾವು ಆ್ಯಡ್ ಮಾಡಿದ ಎರಡು ಕಾಂಟ್ಯಾಕ್ಟ್ಸ್ಗಳು ಡಿಲೀಟ್ ಆಗಿದೆ. ಈ ಡಿಲೀಟ್ ಆದ ಕಾಂಟ್ಯಾಕ್ಟ್ಸ್ ಗಳನ್ನ ಬ್ಯಾಕಪ್ಸ್ ಇಲ್ಲದೆ ಇದ್ದಾಗ ಡಿಲೀಟ್ ಮಾಡಿದ್ರೆ ವಾಪಸ್ ಪಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಪ್ಲೇ ಸ್ಟೋರ್ ನಲ್ಲಿ ಡಿಲೀಟೆಡ್ ಕಾಂಟ್ಯಾಕ್ಟ್ಸ್ ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ ಗಳನ್ನು ಆ ಅಪ್ಲಿಕೇಶನ್ ನಲ್ಲಿ ಪಡಿಬಹುದು. ಸೊ ನಾವು ಈ ಅಪ್ಲಿಕೇಶನ್ ಅನ್ನ ಮತ್ತೆ ಹೊಸದಾಗಿ ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ದೀವಿ. ಈ ಅಪ್ಲಿಕೇಶನ್ ಕೇವಲ two point four seven M B ಅಷ್ಟೇ ಇದೆ. ಈ ಆ್ಯಪ್ಸ್ ಇನ್ಸ್ಟಾಲ್ ಆದ್ಮೇಲೆ ಅದನ್ನ ಓಪನ್ ಮಾಡಿ. ಸೊ ಇಲ್ಲಿ ನಮಗೆ ನಾವು ಈ ಆ್ಯಪ್ಸ್ ಅನ್ನು ಇನ್ಸ್ಟಾಲ್ ಮಾಡುವ ಮೊದಲು ಡಿಲೀಟ್ ಮಾಡಿದ ಕಾಂಟ್ಯಾಕ್ಟ್ಸ್ಗಳು ವಾಪಸ್ ಸಿಗುತ್ತೆ. ಇದನ್ನ ನೀವು ರೀಸ್ಟೋರ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಡೈರೆಕ್ಟ್ ಆಗಿ ಆಡ್ ಆಗುತ್ತೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಕೆಲವರಿಗೆ ಹಳೆಯ ಕಾಂಟ್ಯಾಕ್ಟ್ಸ್ಗಳು ಡಿಲೀಟ್ ಆಗಿ ತುಂಬಾ ತೊಂದರೆಯಲ್ಲಿರ್ತಾರೆ.
ಅವರಿಗೆ ಈ ಅಪ್ಲಿಕೇಶನ್ ಇಂದ ತುಂಬಾ ಹೆಲ್ಪ್ ಆಗುತ್ತೆ.
ಈ ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ ಹಾಗೆ ವಿಡಿಯೋದ ಕೊನೆಯಲ್ಲಿ ನಿಮ್ಗೊಂದು ಸ್ಪೆಷಲ್ ನ್ಯೂಸ್ ಇದೆ ಅಂತ ಹೇಳಿದ್ವಿ. ಆ ಗುಡ್ ನ್ಯೂಸ್ ಏನಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನಿಂದ ನಮ್ಮ ಚಾನಲ್ಗೆ ಮೊದಲ ಯೂಟ್ಯೂಬ್ ಪೇಮೆಂಟ್ ಆಗಿದೆ. ಅಂದ್ರೆ ಫಸ್ಟ್ ಯೂಟ್ಯೂಬ್ ಸ್ಯಾಲರಿ ಆಗಿದೆ. ನಮ್ಮ ಫಸ್ಟ್ ಯೂಟ್ಯೂಬ್ ಸ್ಯಾಲರಿ ಎಷ್ಟು, ಅದು ನಮ್ಮ ಅಕೌಂಟ್ಗೆ ಹೇಗೆ ಬರುತ್ತೆ ಹಾಗೂ ನಮ್ಮ ಫಸ್ಟ್ ಪೇಮೆಂಟ್ ಇಷ್ಟು ಲೇಟ್ ಯಾಕಾಯ್ತು, ಇವೆಲ್ಲದರ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ನೀವೇನಾದ್ರೂ ಯೂಟ್ಯೂಬ್ ಅಲ್ಲಿ ಹಣ ಮಾಡಬೇಕು ಅಂದ್ಕೊಂಡಿದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಯೂಟ್ಯೂಬ್ ಬಗ್ಗೆ ನಿಮಗೆ ಯಾವುದೇ ಡೌಟ್ ಇದ್ರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ನೀವು ಕೇಳಬಹುದು.
ಅದಲ್ಲದೆ ನಿಮಗೆ ಯೂಟ್ಯೂಬ್ ಅಲ್ಲಿ ಹಣ ಮಾಡುವುದು ಹೇಗೆ ಅನ್ನೋದರ ಬಗ್ಗೆ ಇರುವ ಡೌಟ್ಸ್ಗೆ ಕಾಲ್ನ ಮುಖಾಂತರ ಕೂಡ ರೆಸ್ಪಾನ್ಸ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಆ ಮೊಬೈಲ್ ನಂಬರ್ ಕೂಡ ಆದಷ್ಟು ಬೇಗ ನಿಮಗೆ ಸಿಗಲಿದೆ. ನಿಮ್ಮಿಂದ ನಮಗೆ ಯೂಟ್ಯೂಬ್ ಅಲ್ಲಿ ಹಣ ಸಿಕ್ಕಿದೆ, ಆ ಹಣ ಹೇಗೆ ಸಿಕ್ತು ಅಂತ ನಿಮಗೆ ಕಂಪ್ಲೀಟ್ ಆಗಿ ನಮ್ಮ ವಿಡಿಯೋಗಳಲ್ಲಿ ತಿಳಿಸ್ತೀವಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಯಾಕಂದ್ರೆ ಕೆಲವರು ಪಾರ್ಟ್ ಟೈಮ್ ಜಾಬ್ ಮಾಡ್ಲಿಕ್ಕೆ ತುಂಬಾ ಕಷ್ಟಪಡ್ತಾರೆ.
ಆದ್ರೆ ನೀವು ಕೇವಲ ಜಿಯೋ ಸಿಮ್ ವರ್ಕ್ ಆಗುವ ಆಂಡ್ರಾಯ್ಡ್ ಮೊಬೈಲ್ ನಿಂದ ಯೂಟ್ಯೂಬ್ ನಲ್ಲಿ ಸಾಕಷ್ಟು ಹಣ ಮಾಡಬಹುದು. ನಮ್ಮ ನೆಕ್ಸ್ಟ್ ವಿಡಿಯೋನ ನೀವು ನೋಡಿದ ಮೇಲೆ ನೀವು ಕೂಡ ಯೂಟ್ಯೂಬ್ ನಲ್ಲಿ ಹಣ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಾ. Thanks for watching, take care and bye.